ಅಮ್ಮ, ಈಗ ಪದ ಹೇಳ್ತ್ಯಾ?
ಹಾಂ. ಹಾಂ.
ಯಾವ ದೇವ್ರ ಮೇಲೆ ಹೇಳ್ತ್ಯಾ?
ಸಿತ್ರ ದೇವ್ರ ಮೇಲೆ ಮದುವೆ ಆಗೋ ಪದ ಹೇಳ್ತೀನಿ ಮಾಳಮ್ಮಂದು ಒಂದೆರಡು.
ಹಾಂ, ಹೇಳಮ್ಮ.
ತುಪ್ಪ ಅನ್ನ ವ್ಯಾಕೋ ಉಪ್ಪಿನಕಾಯಿ ಯಾಕೋ ಉತ್ತು ಮೋರ ಸಂಗ ನೀನಿಗ್ಯಾಕೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಉತ್ತು ಮರ ಸಂಗ ನಿನಗ್ಯಾಕೋ ಸೀತಯ್ಯ ತರದಿರೋ ನಮ್ಮ ಬ್ಯಾಡಗಿಗೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಹಾಲು ಅನ್ನ ವ್ಯಾಕೋ ಹಾಲು ಅನ್ನ ವ್ಯಾಕೋ ಆಗುಲಕಾಯಿ ಯಾಕೋ ಆರಾರ ಸಂಗ ನಿನಗ್ಯಾಕೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಆರಾರನೇ ಸಂಗ ನಿನಗ್ಯಾಕೋ ಸೀತಯ್ಯ ತರದಿರೋ ನಮ್ಮ ಬ್ಯಾಡಗಿಗೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ತುಪ್ಪ ಅನ್ನವಿರಲೋ ಉಪ್ಪಿನಕಾಯಿ ಇರಲೋ ಉತ್ತು ಮರ ಸಂಗ ನಮಿಗಿರುಲೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಉತ್ತಮರ ಸಂಗ ನನಗಿರ್ಲಿ ಬೆಸ್ತಾರಳ್ಳಿ ನಿತ್ರೆ ಮಾಳಮುನ ತರಲೋಗಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಹಾಲು ಅನ್ನವಿರಲು ಆಗುಲಕಾಯಿ ಇರಲು ಆರಾರ ಸಂಗ ನನಗಿರುಲೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಆರಾರನೇ ಸಂಗ ನನಗಿರ್ಲಿ ಬ್ಯಾಸ್ತಾರಳ್ಳಿ ನಿಸ್ತ್ರೆ ಮಾಳಮುನ ತರಲೋಗಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಹೊಟ್ಟೆಗೆ ಮಾಳಮ್ಮ ಕುಟ್ಟುತ್ತೇನಂದಾಳು ಅಪ್ಪೋಜಿ ನನ್ನ ಕೊಡಬೇಕು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಅಪ್ಪೋಜಿ ನನ್ನ ಕೊಡಬೇಕು ಸಿತ್ತುನು ಗಿರಿಯ ಪೊತ್ರೂರುವ ನೋದ ದ್ವಾರಿ ಮಗುಗೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಹೊಟ್ಟೆಗೆ ಉಂಬರು ಪಟ್ಟಣದಾಗ ಕೈ ತಳಿಯೋರು ತೆಟ್ಟೆಯ ನೋಡಿ ತಿರುದುಂಬ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ತೆಟ್ಟೆಯನೇ ಒಡ್ಡಿ ತಿರುದುಂಬ ಜಂಗುಮುನ ಮಗಳೇ ನೀನೆಂಗೆ ಅಮ್ಮನು ಜೋತೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ.
ಅಟಿನಮ್ಮ ಹರಿವಣ ಪಟ್ಟಣ ಸುಪ್ಪತ್ತಿಗೆ ಎಕ್ಕದೆಲಿ ಚಿನ್ನದರಿವಾಣೋಕೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಎಕ್ಕದೆಲಿ ಚಿನ್ನ ದರಿವಣ ಸಿತ್ತೂನು ಗಿರಿಯ ಜಾಣ ಪಲ್ಲಿ ಕೂನ ಜಾರಿದೀರೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಆದ್ಯಾಗು ಮಾಳಮ್ಮ ಆಡುತ್ತೇನಂದಳು ಅಣ್ಣೋಜಿ ನನ್ನ ಕೊಡಬೇಕು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಅಣ್ಣೋಜಿ ನನ್ನ ಕೊಡಬೇಕು ಸಿತ್ತೂನು ಗಿರಿಯ ವಾಲೆಯ ನೋದ ದ್ವಾರಿ ಮಗ್ಗೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಆದ್ಯಾಗೆ ಉಂಬರು ಬೀದೆಗು ಕೈ ತೊಳೆಯೋರು ಜೋಳಿಗೆ ನೋಡಿ ತಿರುದುಂಬ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಜೋಳಿಗೆನೇ ಒಡ್ಡಿ ತಿರುದುಂಬ ಜಂಗುಮನ ತಂಗಿ ನೀನಂಗೆ ಮಾನು ಜೋತೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಆದಿನಮ್ಮ ಹರಿವಣ ಬೀದಿನಮ್ಮ ಪಾಡಿಸೆಲೆ ತ್ಯಾಗದೆಲಿ ಚಿನ್ನದರಿವಾಣೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ತ್ಯಾಗದೆಲಿ ಚಿನ್ನ ದರಿವಣ ಸಿತ್ತೂನು ಗಿರಿಯ ಜಾಣ ಪಲ್ಲಿ ಕೂನ ಜಾರಿದೀರೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ನಾರಿನೇ ಮಾಳಮ್ಮನ ನ್ಯಾರಂದ ರೂಪಕ್ಕೆ ನ್ಯಾಯ ನಾಡ್ಯಾರೆ ಅತ್ತೆ ವರುಸೋ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ನ್ಯಾಯ ನಾಡ್ಯಾರೆ ಅತ್ತರ್ಸ್ ಬೆಸ್ತಾರಳ್ಳಿ ಗಾಜಿನ ಕೋಟ್ಯಾಗಳ ಆರಗಿಣಿಗೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ನಿಸ್ತ್ರೆ ಮಾಳಮ್ಮನ ಕೆಂಪಂದ ಭಾವಕ್ಕೆ ದಾಯ ನಾಡ್ಯಾರೆ ಅತ್ತೆ ವರುಸ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ದಾಯ ನಾಡ್ಯಾರೆ ಅತ್ತರ್ಸ್ ಬೆಸ್ತಾರಳ್ಳಿ ಗಾಜಿನ ಕೋಟೆಗಳ ಆರಗಿಣಿಗೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ.
ಕರ್ದಿಲಿ ಕರುದೆಲ್ಲೆ ಕಸ್ತೂರಿ ಬಾಳುವೆಲ್ಲೆ ಕರ್ದಿಲಿ ಬಾಳ ಸೆಲಿವೆಲ್ಲೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕರ್ದಿಲಿನೇ ಬಾಳ ಸೆಲಿವೆಲೆ ಬೆಸ್ತಾರಳ್ಳಿ ಸೆಟ್ಟರ್ ಕಣ್ಣೇಟರು ಬೀಡರೆಲ್ಲೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕೆಂಪಿಲಿ ಕೆಂಪೆಲ್ಲೆ ಸಂಪಿಗೆ ವಾಳುವೆಲ್ಲೆ ಕೆಂಪಿಲಿ ಬಾಳ ಸೆಲಿವೆಲ್ಲೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕೆಂಪಿಲಿ ಬಾಳ ಸೆಲುವೆಲೆ ಬೆಸ್ತಾರಳ್ಳಿ ರಾಯರು ಕಣ್ಣಿಟ್ಟರು ಬೀಡರೆಲ್ಲೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ನಿಸ್ತ್ರೆಯ ಕಾರಿಸ್ಯಾರು ಇಟ್ಟ ಮುಸುಗ ತರ್ಗಿಸಿ ಕುಪ್ಪಾಸನೆ ಬಿಚ್ಚಿ ಸುಳಿ ನೋಡಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕುಪ್ಪಾಸನೆ ಬಿಚ್ಚಿ ಸುಳಿ ನೋಡಿ ಸುಪ್ಪತ್ತಿಗೆ ಬೇಡಿ ಬಂದವಳೆ ಶಿವನಲ್ಲಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ನಾರಿಯ ಕಾರಿಸ್ಯಾರು ವಾರೆ ಮುಸುಗ ನೋಡಿ ಕೂದಲ ಬೀಚಿ ಸುಳಿ ನೋಡಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕೂದಲನೇ ಬಿಚ್ಚಿ ಸುಳಿ ನೋಡಿ ಸುಪ್ಪತ್ತಿಗೆ ಬೇಡಿ ಬಂದವಳೆ ಶಿವನಲ್ಲಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಸಿಕ್ಕಾಳೆ ಸಿಕ್ಕಳು ಸಿಕ್ಕಾಳೆ ಮಾಳಮ್ಮ ಗಿಲ್ಲನು ಬೆಳಗೋದೆ ಕಲಿಯೋಳು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಗಿಲ್ಲನು ಬೆಳಗೋದೆ ಕಲಿಯಳು ಸಿತ್ತನು ಗಿರಿಯ ಸಿತ್ತಯ್ಯ ಗೆಣ್ಣ ಕೊಡುಲಾರೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಸಿಕ್ಕಾಳೆ ಸಿಕ್ಕಳು ಸಿಕ್ಕಾಳೆ ಮಾಳಮ್ಮ ಗಿಲ್ಲನು ಬೆಳಗೋದ ಕಲಿಸೇವು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಗಿಲ್ಲನು ಬೆಳಗೋದೆ ಕಲಿಸೆವು ಕಲ್ಲೋನು ಕುಂಟೆ ಸಿತ್ತಯ್ಯ ಗೆಣ್ಣ ಕೊಡಬೇಕು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ.
ಸಣ್ಣೋಳೆ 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 ಮಾಳಮ್ಮ ಸೀರೆ ಉಡುಬೋದೆ ಅರಿಯೋಳು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಸೀರೆ ಉಡುಬೋದೆ ಅರಿಯಳು ಸಿತ್ತುನು ಗಿರಿಯ ಚಿತ್ತಯ್ಯಗೆಣ್ಣ ಕೊಡುಲಾರೆ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಸಣ್ಣೋಳೆ ಸಣ್ಣೋಳು ಸಣ್ಣೋಳೆ ಮಾಳಮ್ಮ ಸೀರೆ ಉಡುಬೋದೆ ಕಲಿಸೆವು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಸೀರೆ ಉಡುಬೋದೆ ಕಲಿಸೆವು ಸಿತ್ತುನು ಗಿರಿಯ ಸಿತ್ತಯ್ಯಗೆಣ್ಣ ಕೊಡಬೇಕು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಇದು ಕೆಂದ ತೊಟ್ಟಳದಾಗೋ ಮಾಳಮ್ಮ ರೆಟ್ಟಾಡಾಡೋಲು ಬಾಗ ವ್ರತ್ಯಮ್ಮ ಬಂದೆ ಮಾಕೋ ನೋಡಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಅವ್ರ ಅತ್ಯಮ್ಮನೇ ಬಂದು ಮಕ ನೋಡಿ ನಂದಾಳು ಮುತ್ತೈದೆ ತನವ ತಿರುನಾಳು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕಾಗಡೆಗೆ ಮಾಳಮ್ಮ ಕಾಡಾಡೋಲುವಾಗ ಅವ್ರ ಮಾವಯ್ಯ ಬಂದೆ ಮಾಕು ನೋಡಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಅವ್ರ ಮಾವಯ್ಯನೇ ಬಂದು ಮಕು ನೋಡಿ ನಂದಾನು ಮುತ್ತೈದೆ ತನವ ತಿರುನಾಳು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕೆಂದ ಗುರಿಯ ಕೊಯ್ದು ತಂಬಿಗು ತುಪ್ಪ ಬಸುದು ಕೆಂದವಿನಾಲಂದೆ ಮಾರು ಮೋಜಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕೆಂದವಿನಾಲಂದೆ ಮರಮೋಜಿ ಸೀತಯ್ಯ ಬ್ರಾಹ್ಮಣರ ಬಾತುವೆ ಅಳುದಾನು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಆಳ ಗುರಿಯ ಕೊಯ್ದು ತಾಲಿಗೂ ತುಪ್ಪ ಬಸದು ಕಾಳವಿನಾಲಂದೆ ಮಾರ ಮೋಜಿ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಕಾಳವಿನಾಲಂದು ಮರಮೋಜಿ ಸೀತಯ್ಯ ಆರೋರ ಬಾತುವ ಅಳುದಾನು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ.
ಒಬ್ಬಪ್ಪ ಕೋಡಿನಂದ ಒಬ್ಬಪ್ಪ ಕೊಟ್ಟಿನಂದ ಸಾಮ ಪಟ್ಟ ಸಾಲಾಗೆ ಆವೂರಪ್ಪ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಪಟ್ಟನೆ ಸಾಲಾಗೆ ಅವರಪ್ಪ ಬೊಮ್ಮೈಲಿಂಗ ಕೊಟ್ಟಿನೆಂದಿಳ್ಳೇವ ಇಡುದಾನು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಒಬ್ಬಣ್ಣ ಕೋಡಿನೆಂದ ಒಬ್ಬಣ್ಣ ಕೊಟ್ಟಿನೆಂದ ಸಾಮ ಸಾಲಾಗೆ ಆವೂರಣ್ಣ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಸಾಮ ಸಾಲಾಗೆ ಅವರಣ ಬೊಮ್ಮೈಲಿಂಗ ಕೊಟ್ಟಿನೆಂದಿಳ್ಳೇವ ಇಡುದಾನು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಹತ್ತು ಕಂಡೋಗು ಬತ್ತ ಅಟ್ಯಾಗೆ ವಾಣಿಗಾಕಿ ಅಪ್ಪ ಸಿತ್ತಣ್ಣ ಮಾಧುಲಿಂಗ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಅಪ್ಪನೇ ಸೀತಣ್ಣ ಮದಲಿಂಗಂಬ ಸುದ್ದಿ ದೂರಾಲ ಕುಲಿಗೋಲೆ ಬಾರುದಾನು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಆರು ಕಂಡೋಗೋ ಬತ್ತ ಓಣ್ಯಾಗೆ ವಾಣಿಗಾಕಿ ಮಾಲಿಂಗು ಸೀತಣ್ಣ ಮಾಧುಲಿಂಗ ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಮಾಲಿಂಗ ಸೀತಣ್ಣ ಮದಲಿಂಗಂಬ ಸುದ್ದಿ ದೂರಾಲ ಕುಲಿಗ್ವಾಲೆ ಬಾರುದಾನು ಸ್ರೋ ಬನ್ನೀರೆ ಸ್ರೋಬಾನ ಬನ್ನೀರೆ. ಪಾದ ಸಾಕು.